ಮಾತಾಡ್ರಿ.
ಎಲ್ಲ ಕರ್ನಾಟಕ ಜನತೆಗೆ, ಕನ್ನಡ ಕಲಾ ರಸಿಕರಿಗೆ, ಕನ್ನಡ ಕಲಾಭಿಮಾನಿಗಳಿಗೆ ಪ್ರವೀಣ್ ಮಾಡುವ ಒಂದು ನಮಸ್ಕಾರ. ಇದೇ ಮೇ ಮೂವತ್ತನೇ ತಾರೀಕು ನಮ್ಮ Thane care of Srirampura cinema Karnataka ರಾಜ್ಯಾದ್ಯಂತ ತೆರೆ ಕಾಣ್ತಾ ಇದೆ. ಒಂದು ಒಳ್ಳೆ ವಿಭಿನ್ನವಾದ ಒಂದು ಪ್ರಯತ್ನ ಇದ್ದು, ಮಾನಸ ಹೊಳ್ಳ ಅವರ ಸಂಗೀತ ಸಂಯೋಜನೆ ಇದೆ. ಇದರಲ್ಲಿ ಎರಡು ಹಾಡು ಬರುತ್ತೆ. ಒಂದು ಮಕ್ಳ ಕೈಲಿದೆ, ಒಂದು ಇನ್ಸ್ಪೈರೇಷನಲ್ ಸಾಂಗು, ಮತ್ತೊಂದು ಹಾಡು ರಾಜೇಶ್ ಕೃಷ್ಣ ಅವರು ಹಾಡಿದ್ದಾರೆ. ಈಗಾಗಲೇ ಟ್ರೈಲರು, ಟೀಸರು, ಎರಡು ಸಾಂಗು ಎಲ್ಲ ನಿಮಗೆ ಲೇಖ ಆಡಿಯೋದಲ್ಲಿ ಸಿಗುತ್ತೆ. ಆ ಲೇಖ ಆಡಿಯೋ ಅಂತ ನೀವು ಫೇಸ್ಬುಕ್
ಕೇಳ್ರಿ, ಈ ಮೆಸೇಜ್ ಏನು ಕೊಡ್ತೈತೆ ಕೇಳ್ರಿ.
ಆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರವೀಣ್ ಜಾನ್ ದಾಂಡೇಲಿ ಮಾತಾಡಕತ್ತೀನಿ. ಆ, ನಾನು ಇಲ್ಲಿಂದ ಲೋಕಲ್, ನಮ್ದು ಹುಬ್ಳ್ಯಾಗ ಭಾಳ ವರ್ಷದಿಂದ ಇದ್ದೆ. ಆ, ಒಂದು ಹೊಸ ಟೀಮ್ ಕಟ್ಕೊಂಡ ಒಂದು ಸಿನಿಮಾ ಮಾಡಾಕತ್ತೀವಿ. ಇದೇ ಮೇ ಮೂವತ್ತಕ್ಕೆ Thane K care of Srirampura ನಮ್ಮ ಸಿನಿಮಾ ರಿಲೀಸ್ ಆಗಾಕತ್ತೈತಿ. ಆ, ಈ ಸಿನಿಮಾ ಬಜೆಟ್ ಒಂದು ಒಂದೂರಿಂದ ಎರಡು ಕೋಟಿವರೆಗೂ ಐತಿ. ಒಂದು ಒಳ್ಳೆ ಕಂಟೆಂಟ್ ಐತಿ, ಕ್ವಾಲಿಟಿ ಹಂಗೈತಿ, ಅದ್ರೊಳಗೆ ಏನೂ ಕಡಿಮೆ ಮಾಡಿಲ್ಲ. ಆ, ನೀವು ಲೇಖ ಆಡಿಯೋ ಒಳಗೆ ಚೆಕ್ ಮಾಡ್ಬೋದು, ನಿಮಗೆ ಗೊತ್ತಾಗ್ತೈತಿ. ಆ ಸಾಂಗ್ ಇರ್ಬೋದು, ಆ ಟ್ರೇಲರ್ ಆ ಟ್ರೇಲರ್ ಇರ್ಬೋದು. ಡೆಫಿನೆಟ್ಲಿ ನೀವು ಟ್ರೇಲರ್ ನೋಡಿದ್ರೆ ನೀವು ಸಿನಿಮಾ ಡೆಫಿನೆಟ್ಲಿ ನೋಡ್ತೀರಿ. ದಯವಿಟ್ಟು ಲೇಖಾ ಆಡಿಯೋ ಯೂಟ್ಯೂಬ್ ಚಾನಲ್ ಒಳಗೆ ನಮ್ದು ಎರಡು ಸಾಂಗ್ ಐತಿ ಮತ್ತೊಂದು ಟ್ರೇಲರ್ ಐತಿ, ಅದು ನೋಡ್ರಿ. ಅದು ನೋಡ್ಬಿಟ್ಟು ಡಿಸೈಡ್ ಮಾಡಿರಿ. Thane care of Srirampura ನಾವು ಯಾಕೆ.